ಅನಂತ ಕಾಲದಿಂದ ಅನಂತಾನಂತ ರಹಸ್ಯಗಳನ್ನು ತನ್ನ ಗರ್ಭದೊಳಗಿರಿಸಿಕೊಂಡಿರುವ ಈ ವಿಶ್ವದಂತೆ ಈ ಮನುಷ್ಯನ ಜೀವನದ ಪ್ರತಿಯೊಂದು ರಹಸ್ಯಗಳನ್ನು ತನ್ನ ಅಂತರಾಳದಲ್ಲಿ ಹುದುಗಿಸಿಕೊಂಡಿರುವ ಅಲೌಕಿಕ ಸಾಧನ ಆತನ ಜನ್ಮ ಜಾತಕ. ಜನ್ಮ ಜಾತಕದ ಆ ಹನ್ನೆರಡು ಭಾಗಗಳೇ ಹನ್ನೆರಡು ಭಾವಗಳು. ತನೋರೂಪಂ ಚ ಜ್ಞಾನಂ ಚ ವರ್ಣಂ ಚೈವ ಬಲಾಬಲಂ ಶೀಲಂ ವೈ ಪ್ರಕೃತಿಂ ಚೈವ ತನುಸ್ಥಾನಾದ್ವಿಚಾರಯೇತ್. ಯಾವುದೇ ಒಬ್ಬ ಮನುಷ್ಯ ನೋಡೋದಕ್ಕೆ ಹೇಗೆ ಇರ್ತಾನೆ, ಆತನ ದೇಹದ ರಚನೆ ಹೇಗಿರುತ್ತೆ, ಆತನ ಬಣ್ಣ ಯಾವುದು, ಬ್ರಾಹ್ಮಣಾದಿ ನಾಲ್ಕು ವರ್ಣಗಳಲ್ಲಿ ಆತ ಯಾವ ವರ್ಣಕ್ಕೆ ಸೇರ್ತಾನೆ, ಆತನ ಬಲ ಏನು, ಅವನ ದೌರ್ಬಲ್ಯತೆ ಏನು, ಆತನ ಸ್ವಭಾವ ಹೇಗಿರುತ್ತೆ, ಅವನ ಗುಣಗಳು ಹೇಗಿರುತ್ತೆ, ಈ ಎಲ್ಲ ವಿಷಯಗಳನ್ನು ನಾವು ಮೊದಲನೇ ಭಾವವಾದ ತನುಭಾವದಿಂದ ತಿಳ್ಕೊಳ್ತೇವೆ. ಧನಂ ಧಾನ್ಯಂ ಕುಟುಂಬಂ ಚ ಮೃತ್ಯುಜಾಲಂ ಅಮಿತ್ರಕಂ ಧಾತುರತ್ನಾದಿಕಂ ಸರ್ವಂ ಧನಸ್ಥಾನಾದ್ವಿಚಾರಯೇತ್. ಭೂಮಿಯ ಮೇಲೆ ಯಾವುದೇ ಒಬ್ಬ ಮನುಷ್ಯ ತನ್ನ ಧನ ಕನಕಾದಿ ಧಾನ್ಯ ಸಂಪತ್ತನ್ನು ಯಾವ ರೀತಿಯಾಗಿ ಸಂಗ್ರಹಿಸಿ ಇಡ್ತಾನೆ, ಆತನ ಹಣಕಾಸಿನ ವಿಚಾರ ಏನು, ಆತನ ಕುಟುಂಬದ ವಿಚಾರ ಏನು, ಅವನಿಗೆ ಮಾರಕ ಯಾವುದು, ಆತನ ಮೃತ್ಯು ವಿಚಾರವನ್ನ, ಶತ್ರುಗಳ ವಿಚಾರವನ್ನ, ಆತನಿಗೆ ಸಂಬಂಧಿಸಿದ ಧಾತು ರತ್ನಗಳ ವಿಚಾರವನ್ನ ಆ ಮನುಷ್ಯನ ಜಾತಕದ ಎರಡನೇ ಮನೆಯಾದ ಧನಭಾವ ತಿಳಿಸುತ್ತೆ. ವಿಕ್ರಮಂ ವೃದ್ಧ್ಯ ಭ್ರಾತ್ರಾದಿ ಚೋಪದೇಶ ಪ್ರಯಾಣಕಂ ಪಿತ್ರೋರ್ವೈ ಮರಣಂ ವಿಪ್ರ ದುಶ್ಚಿಕ್ಯಾಚ್ಚ ನಿರೀಕ್ಷಯೇತ್. ಯಾವುದೇ ಒಬ್ಬ ವ್ಯಕ್ತಿ ಧೈರ್ಯವಂತನೋ ಅಥವಾ ಹೆದರುವಂತಹ ಸ್ವಭಾವದವನೋ, ಅವನ ಸೇವಕರ ವಿಚಾರ ಏನು, ಆತನ ಸಹೋದರರ ವಿಚಾರ ಏನು, ಆತ ಯಾವ ಬಗೆಯ ಉಪದೇಶಗಳನ್ನು ಹೊಂದಿರ್ತಾನೆ, ಆತನ ಪ್ರಯಾಣದ ವಿಚಾರಗಳೇನು, ಆತನ ತಂದೆಯ ಮರಣದ ವಿಚಾರ, ಈ ಎಲ್ಲ ವಿಚಾರಗಳನ್ನು ಜಾತಕದ ಮೂರನೇ ಮನೆಯಾದ ಸಹಜ ಭಾವದಿಂದ ತಿಳ್ಕೊಳ್ತೇವೆ. ವಾಹನಸ್ಯಾತ ಬಂಧೂನಾಂ ಮಾತೃಸೌಖ್ಯಾದಿಕಾನಪಿ ನಿಧಿಕ್ಷೇತ್ರಂ ಗೃಹಂ ಚಾಪಿ ಪಾತಾಳಾಚ್ಚ ನಿರೀಕ್ಷಯೇತ್. ಯಾವುದೇ ಒಬ್ಬ ಮನುಷ್ಯನ ವಾಹನಗಳ ವಿಚಾರವನ್ನ, ಆ ವ್ಯಕ್ತಿಯ ಸಂಬಂಧಿಕರ ವಿಚಾರವನ್ನ, ಆ ವ್ಯಕ್ತಿಗೆ ಸಿಗಬಹುದಾದಂತಹ ಮಾತೃಸೌಖ್ಯ ಹಾಗೂ ಜೀವನದ ಸುಖದ ವಿಚಾರ, ಅವಿತಿಟ್ಟ ಸಂಪತ್ತಿನ ವಿಚಾರ, ಆ ವ್ಯಕ್ತಿಯ ಮನೆಯ ವಿಚಾರ, ಆ ವ್ಯಕ್ತಿಗೆ ಸಂಬಂಧಿಸಿದ ಭೂಮಿ, ಜಮೀನು, ಕೃಷಿ ಕ್ಷೇತ್ರದ ವಿಚಾರ, ಇವೆಲ್ಲವನ್ನ ಜಾತಕದ ನಾಲ್ಕನೇ ಮನೆಯಾದ ಸುಖಭಾವದಿಂದ ನೋಡ್ತೇವೆ. ಯಂತ್ರ ಮಂತ್ರೌ ತಥಾ ವಿದ್ಯಾ ಬುದ್ಧೈಶ್ಚೈವ ಪ್ರಬಂಧಕಂ ಪುತ್ರ ರಾಜ್ಯಾಪಭ್ರಂಶಾದಿ ಪಶ್ಯೇತ್ ಪುತ್ರಾಲಯಾದ್ ಬುಧಃ. ಯಾವುದೇ ಒಬ್ಬ ಮನುಷ್ಯನಿಗೆ ಯಂತ್ರ ಮಂತ್ರಾದಿಗಳಲ್ಲಿರುವಂತಹ ಆಸಕ್ತಿ ಹಾಗೂ ಆತನ ವಿದ್ಯಾಭ್ಯಾಸದ ವಿಚಾರ, ತನ್ನ ಬುದ್ಧಿಶಕ್ತಿಯ ವಿಚಾರ, ಯಾವುದೇ ವಿಷಯಗಳಲ್ಲಿ ಅವನ ನಿರ್ವಹಣಾ ಸಾಮರ್ಥ್ಯ, ಆ ವ್ಯಕ್ತಿಯ ಸಂತಾನದ ವಿಚಾರ, ಆ ವ್ಯಕ್ತಿಗೆ ಏರ್ಪಡಬಹುದಾದ ಸ್ಥಾನಭ್ರಷ್ಟತೆಯ ವಿಚಾರ, ಇವೆಲ್ಲವನ್ನ ಜಾತಕದ ಐದನೇ ಮನೆಯಾದ ಸಂತಾನ ಭಾವ ತಿಳಿಸುತ್ತೆ. ಮಾತುಲಾತಂಕ ಶಂಕಾನಾಂ ಶತ್ರುಂಶ್ಚೈವ ವ್ರಣಾದಿಕಾನ್ ಸಪತ್ನೀ ಮಾತರಂಚಾಪಿ ಶತ್ರುಸ್ಥಾನಾನ್ ನಿರೀಕ್ಷಯೇತ್. ಯಾವುದೇ ಒಬ್ಬ ವ್ಯಕ್ತಿಯ ಮಾಮನ ವಿಚಾರ, ಆತನಿಗೆ ಎದುರಾಗಬಹುದಾದಂತಹ ಆತಂಕ ಚಿಂತೆಗಳ ವಿಚಾರ, ಅವನ ಶತ್ರುಗಳ ವಿಚಾರ, ಆ ವ್ಯಕ್ತಿಗೆ ಸಂಭವಿಸಬಹುದಾದ ಗಾಯಗಳು ಹಾಗೂ ರೋಗದ ವಿಚಾರ, ಮಲತಾಯಿಯ ವಿಚಾರ, ಇವೆಲ್ಲ ವಿಚಾರಗಳು ಆ ವ್ಯಕ್ತಿಯ ಜಾತಕದ ಆರನೇ ಮನೆಯಾದ ಶತ್ರುಭಾವದಿಂದ ತಿಳಿಯುತ್ತೆ.
ಜಾಯಾ ಮಧ್ವ ಪ್ರಯಾಣಂ ಚ ವ್ಯಾಪಾರಂ ಹೃತ ವೀಕ್ಷಣಂ ಮರಣಂ ಚ ಸ್ವದೇಹಸ್ಯ ಜಾಯಾ ಭಾವಾನ್ ನಿರೀಕ್ಷಯೇತ್. ಯಾವುದೇ ಒಬ್ಬ ವ್ಯಕ್ತಿಯ ಸಂಗಾತಿಯ ವಿಚಾರ, ಆತನ ಪ್ರಯಾಣಗಳ ಮಾರ್ಗದ ವಿಚಾರ, ಆ ವ್ಯಕ್ತಿಗೆ ಸಂಬಂಧಿಸಿದ ವ್ಯಾಪಾರದ ವಿಚಾರ, ಆ ವ್ಯಕ್ತಿಯ ವಿಷಯದಲ್ಲಿ ನಷ್ಟವಾದ ವಸ್ತುಗಳ ವಿಚಾರ, ಆ ವ್ಯಕ್ತಿಯ ಮರಣದ ವಿಚಾರ, ಇವೆಲ್ಲವೂ ಸಹ ಆ ವ್ಯಕ್ತಿಯ ಜಾತಕದ ಏಳನೇ ಭಾವವಾದ ಕಳತ್ರ ಭಾವ ತಿಳಿಸುತ್ತೆ. ಋಣದಾನ ಗ್ರಹಣಯೋರ್ಬುದೇ ಚೈವಾಂಕುರಾದಯಃ ಗತ್ಯನೂಕಾದಿಕಂ ಸರ್ವಂ ಪಶ್ಯೇತ್ ರಂಧ್ರಾದ್ವಿಚಕ್ಷಣಃ. ಯಾವುದೇ ಒಬ್ಬ ಮನುಷ್ಯನ ಆಯುಷ್ಯದ ವಿಚಾರ, ಆತನ ಪೃಷ್ಠಕ್ಕೆ ತಗಲುವ ರೋಗಗಳ ವಿಚಾರ, ಪೂರ್ವಾಪರ ಜನ್ಮದ ವಿಚಾರ, ಆ ವ್ಯಕ್ತಿಗೆ ಸಂಬಂಧಿಸಿದ ಋಣದ ವಿಚಾರ, ದಾನದ ವಿಚಾರ, ಇವೆಲ್ಲವೂ ಸಹ ಆ ವ್ಯಕ್ತಿಯ ಜಾತಕದ ಎಂಟನೇ ಮನೆಯಾದ ಆಯುಷ್ಯ ಭಾವದಿಂದ ತಿಳಿಯುತ್ತೆ. ಭಾಗ್ಯಂ ಧರ್ಮಂ ಚ ಶಾಲಂ ಚ ಭ್ರಾತೃಪತ್ನ್ಯಾದಿಕಾಂಸ್ತಥಾ ತೀರ್ಥಯಾತ್ರಾದಿಕಂ ಸರ್ವಂ ಧರ್ಮಸ್ಥಾನಾನ್ ನಿರೀಕ್ಷಯೇತ್. ಯಾವುದೇ ಒಬ್ಬ ಮನುಷ್ಯನ ಅದೃಷ್ಟದ ವಿಚಾರ, ಆ ವ್ಯಕ್ತಿಯ ಧರ್ಮದ ವಿಚಾರ, ಆ ವ್ಯಕ್ತಿಯ ಮಾವನ ವಿಚಾರ, ಸಹೋದರನ ಪತ್ನಿಯ ವಿಚಾರ, ಆ ವ್ಯಕ್ತಿ ಮಾಡಬಹುದಾದ ತೀರ್ಥಯಾತ್ರೆಗಳ ವಿಚಾರ, ಇವೆಲ್ಲವೂ ಸಹ ಆ ವ್ಯಕ್ತಿಯ ಜಾತಕದ ಒಂಬತ್ತನೇ ಮನೆಯಾದ ಭಾಗ್ಯಭಾವ ತಿಳಿಸುತ್ತೆ. ರಾಜ್ಯಂ ಚಾಕಾಶವೃತ್ತಿಂ ಚ ಮಾನಂ ಚೈವ ಪಿತುಸ್ತಥಾ ಪ್ರವಾಸಸ್ಯ ಋಣಚ್ಚಾಪಿ ವ್ಯೋಮಸ್ಥಾನಾನ್ ನಿರೀಕ್ಷಯೇತ್. ಯಾವುದೇ ಒಬ್ಬ ಮನುಷ್ಯ ಪಡೆಯಬಹುದಾದಂತಹ ಅಧಿಕಾರ ಹಾಗೂ ಆತನ ಸ್ಥಾನ ಮಾನಗಳ ವಿಚಾರ, ಆ ವ್ಯಕ್ತಿಯು ಜೀವನೋಪಾಯಕ್ಕೆ ಮಾಡುವ ವೃತ್ತಿಯ ವಿಚಾರ, ಅನಿಶ್ಚಿತ ಆದಾಯದ ವಿಚಾರ, ಜೀವನದಲ್ಲಿ ಏರ್ಪಡುವ ವಲಸೆಯ ವಿಚಾರ ಹಾಗೂ ತಂದೆಯ ವಿಚಾರವನ್ನು ಸಹ ನಾವು ಆ ವ್ಯಕ್ತಿಯ ಜಾತಕದ ಹತ್ತನೇ ಮನೆಯಾದ ಕರ್ಮಭಾವದಿಂದ ಕಾಣ್ತೇವೆ.
ನಾನಾವಸ್ತು ಭವಸ್ಯಾಪಿ ಪುತ್ರಜಾಯಾದಿಕಸ್ಯ ಚ ಲಾಭವೃತ್ತಿ ಪಶೂನಾಂ ಚ ಭವಸ್ಥಾನಾದ್ವಿಚಾರಯೇತ್. ಯಾವುದೇ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಗಳಿಸಿಕೊಳ್ಳುವ ಅನೇಕ ಬಗೆಯ ವಸ್ತುಗಳ ವಿಚಾರ, ಭೌತಿಕ ಲಾಭಗಳ ವಿಚಾರ, ಆ ವ್ಯಕ್ತಿಯ ಸಂಗಾತಿ ಹಾಗೂ ಪುತ್ರರ ವಿಚಾರ, ಆ ವ್ಯಕ್ತಿಯ ಸಂಪತ್ತು ಹಾಗೂ ಆದಾಯದ ಏರಿಕೆಯ ವಿಚಾರ ಹಾಗೂ ಪಶುಗಳ ವಿಷಯದಲ್ಲಿ ಆತನಿಗೆ ಒದಗುವ ಲಾಭದ ವಿಚಾರ, ಇವೆಲ್ಲವೂ ಸಹ ಜಾತಕದ ಹನ್ನೊಂದನೇ ಮನೆಯಾದ ಲಾಭಸ್ಥಾನದಿಂದ ತಿಳಿಯುತ್ತೆ. ವ್ಯಯಂ ಚ ವೈರಿವೃತ್ತಾಂತಂ ಫಲಂ ಮಂತ್ಯಾದಿಕಂ ತಥಾ ವ್ಯಯಭಾವಾಚ್ಚ ತತ್ಸರ್ವಂ ಜ್ಞಾತವ್ಯಂ ಹಿ ವಿಪಶ್ಚಿತ. ಯಾವುದೇ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಅನುಭವಿಸಬಹುದಾದ ನಷ್ಟಗಳ ವಿಚಾರ, ಆ ವ್ಯಕ್ತಿಯ ಶತ್ರುಗಳ ಹಿನ್ನೆಲೆ, ವೆಚ್ಚದ ವಿಚಾರ ಹಾಗೂ ಯಾವ ವಿಷಯಗಳನ್ನು ತಿಳಿದು ಬುದ್ಧಿವಂತನಾದ ಮನುಷ್ಯ ಜ್ಞಾನದ ಮಾರ್ಗದಲ್ಲಿ ಸಾಗಬೇಕೋ ಆ ಎಲ್ಲ ವಿಷಯಗಳನ್ನು ಆ ವ್ಯಕ್ತಿಯ ಜಾತಕದ ಹನ್ನೆರಡನೇ ಮನೆಯಾದ ವ್ಯಯಭಾವ ತಿಳಿಸುತ್ತೆ. ಇದುವರೆಗೂ ಹೇಳಲ್ಪಟ್ಟ ಹನ್ನೆರಡು ಭಾವಗಳ ಕಾರಕತ್ವಗಳು ಸ್ವತಃ ಭಗವಂತನಾದ ಪರಾಶರ ಮುನಿಯಿಂದ ತನ್ನ ಶಿಷ್ಯ ಮೈತ್ರೇಯನಿಗೆ ಹೇಳಿದಂತಹ ವಿಷಯಗಳು. ಕೃಷ್ಣಾರ್ಪಣಂ.